ಖಾಲಿ ಇರುವಂಥ ಹುದ್ದೆಗಳ ಬಗ್ಗೆ ಮತ್ತು ಏನು ಪರೀಕ್ಷೆಗಳು ನಡೀತವೆ ಖಾಲಿ ಹುದ್ದೆಗಳಿಗೆ ಅದರಲ್ಲಿ ಏನಾಗ್ತದೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳು ಒಂದೇ ದಿನಾಂಕ ನಿಗದಿ ಆಗೋದ್ರಿಂದ ಅವರು ಅದರ ತಯಾರಿ ಸಲುವಾಗಿ ಸಾಕಷ್ಟು ತೊಂದರೆ ಆಗ್ತದೆ ಅನ್ನೋವಂಥದ್ದು ಮತ್ತು ಈ ದಿವಸ ಏನು ನೇಮಕಾತಿ ಇವತ್ತು ಕರೋನಾ ಮತ್ತು ಯಾವ್ಯಾವ ಕಾರಣದಿಂದ ನೇಮಕಾತಿ ಆಗಲಾರ್ದು ಸನ್ಮಾನ್ಯ ಅಧ್ಯಕ್ಷರೇ ಕರ್ನಾಟಕದಲ್ಲಿ ಒಟ್ಟು ಗ್ರೂಪ್ ಎ ಹದಿನಾಲ್ಕು ಸಾವಿರದ ಹದಿನೇಳು ಗ್ರೂಪ್ ಬಿ ಹದಿನಾರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಗ್ರೂಪ್ ಸಿ ಒಂದು ಲಕ್ಷ ಅರವತ್ತಾರು ಸಾವಿರ ಇಪ್ಪತ್ತೊಂದು ಗ್ರೂಪ್ ಡಿ ಎಪ್ಪತ್ತೇಳು ಸಾವಿರ ಆರುನೂರ ಹದಿನಾಲ್ಕು ಅಧ್ಯಕ್ಷರು ಒಟ್ಟು ಕರ್ನಾಟಕದಲ್ಲಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇವೆ ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈಗಾಗಲೇ ನಮ್ಮ ಹುಣಸೂರು ಶಾಸಕರು ಇದ್ದರು ನಮ್ಮಲ್ಲಿ ಇಂಜಿನಿಯರ್ಸ್ ಇಲ್ಲ ನಮ್ಮಲ್ಲಿ ಅಕೌಂಟಂಟ್ಸ್ ಇಲ್ಲ ಇವತ್ತು ನಮ್ಮ ಬಿಜಾಪುರ ಕಾರ್ಪೊರೇಷನ್ದು ಅದೇ ಸಮಸ್ಯೆ ಇದೆ ಸುಮಾರು ಹದಿನೈನೂರ ಎಂಬತ್ತು ಟೋಟಲ್ ಹುದ್ದೆಗಳಲ್ಲಿ ಸುಮಾರು ನಾಲ್ಕುನೂರು ಜನನೂ ಇಲ್ಲ ಅಧ್ಯಕ್ಷರೇ ಅದಕ್ಕೆ ಸರ್ಕಾರ ಟೋಟಲ್ ಆಗಿ ಇವತ್ತು ನೇಮಕಾತಿಯ ವಿಳಂಬದಿಂದ ಯಾರಿಗೆ ವಯೋಮಿತಿಯನ್ನು ನಾವು ನಿಗದಿಪಡಿಸ್ತೀವಲ್ಲ ಅಧ್ಯಕ್ಷರೇ ಆ ಸಂದರ್ಭದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿ ಅವ್ರಿಗೆ ಅನುಕೂಲ ಆದರೆ ಅವರ ನೀವೇನು ನಿಗದಿಪಡಿಸಿರ್ತಿರಲಿಲ್ಲ ವಯಸ್ಸು ಇದು ಉದಾಹರಣೆಗೆ ಇವತ್ತು ಪೊಲೀಸ್ ಪೇದೆ ನೇಮಕಾತಿ ಅಧ್ಯಕ್ಷರೇ ಮೂರ್ನಾಲ್ಕು ವರ್ಷದಿಂದ ನೇಮಕಾತಿ ಆಗಿಲ್ಲ ಆದರೆ ಈ ಉಳಿದ ರಾಜ್ಯಗಳಲ್ಲಿ ಇದನ್ನು ಸಡಿಲಿಸಿ ಇವತ್ತು ಮಹಾರಾಷ್ಟ್ರ ಇರ್ಬೋದು ಮಧ್ಯಪ್ರದೇಶ ಇರ್ಬೋದು ಗುಜರಾತ್ ಇರ್ಬೋದು ಅನೇಕ ರಾಜ್ಯಗಳಲ್ಲಿ ಅಧ್ಯಕ್ಷರ ತೆಲಂಗಾಣ ಇರ್ಬೋದು ಉತ್ತರ ಪ್ರದೇಶ ಇರ್ಬೋದು ಎಲ್ಲ ಕಡೆನೂ ಈ ಕರೋನಾ ಸಂದರ್ಭದಲ್ಲಿ ಏನು ನೇಮಕಾತಿ ವಿಳಂಬ ಆಗಿದೆಯಲ್ಲ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಟ್ಟು ಅಲ್ಲಿ ಮಹಾರಾಷ್ಟ್ರದಲ್ಲಿ ಎಸ್ ಸಿ ಎಸ್ ಟಿಗೆ ಮೂವತ್ತ್ಮೂರು ಒ ಬಿ ಸಿಗೆ ಸಾಮಾನ್ಯ ವರ್ಗದವ್ರಿಗೆ ಮೂವತ್ತೊಂದು ಈ ರೀತಿ ಅಧ್ಯಕ್ಷರೇ ವಯೋಮಿತಿಯನ್ನು ಸಡಿಲಿಕೆಯನ್ನು ಮಾಡಿದ್ದಾರೆ ಇವತ್ತು ಸುದೈವದಿಂದ ನಮ್ಮ ಗೃಹ ಮಂತ್ರಿಗಳು ಸಹ ಇಲ್ಲೇ ಇರೋದರಿಂದ ನಾನು ಈ ಪೊಲೀಸ್ ನೇಮಕಾತಿಯಲ್ಲಿ ಭಾಳಷ್ಟು ಜನ ನನಗೆ ಮನವಿ ಮಾಡ್ಕೊತಾ ಇದ್ದಾರೆ ಅವರು ಎಷ್ಟೋ ದಿವಸಗಳಿಂದ ಪ್ರಯತ್ನ ಮಾಡಿ ಬೆಳಗ್ಗೆ ಎದ್ದು ರನ್ನಿಂಗ್ ಮಾಡಿ ತಮ್ಮ ದೇಹದ ದಾಢ್ಯತೆಯನ್ನು ಯಾವ ರೀತಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಯೋಗ್ಯತೆಯನ್ನು ಪಡೀಲಿಕ್ಕೆ ನಾಲ್ಕೈದು ವರ್ಷದಿಂದ ಪ್ರಯತ್ನ ಮಾಡಿದಂಥ ಲಕ್ಷಾಂತರ ಇವತ್ತು ಪೊಲೀಸ್ ನೇಮಕಾತಿ ಆಗಿರ್ಬೋದು ಮತ್ತು ಇನ್ನಿತರ ಇಲಾಖೆಗಳಲ್ಲಿ ನೇಮಕಾತಿನೇ ಆಗಿ ಅಲ್ಲಂದ ಮೇಲೆ ಅಧ್ಯಕ್ಷರೇ ಒಂದು ಕಡೆ ಒಂದು ಯಾವುದೇ ಒಂದು ಆಡಳಿತ ಸರ್ಕಾರ ಸರಿಯಾಗಿ ನಡಿಬೇಕಾದ್ರೆ ಯಾವುದೇ ಒಂದು ಕಚೇರಿಯಲ್ಲಿ ಪೂರ್ಣ ಪ್ರಮಾಣದ ಅಧಿಕಾರಿಗಳು ಕಿರಿಯ ಅಧಿಕಾರಿಗಳು ಎಲ್ಲರೂ ಇದ್ದಾಗ ಇವತ್ತು ಸಾ ಜನಸಾಮಾನ್ಯರ ಕೆಲಸ ವೇಗವಾಗಿ ಆಗಲಿಕ್ಕೆ ಸಾಧ್ಯ ಇದೆ ಅಧ್ಯಕ್ಷರೇ ಆದರೆ ದುರ್ದೈವನಂದರೆ ಇವತ್ತು ನೇಮಕಾತಿ ಇಲ್ಲಾರ್ದೇ ಪೊಲೀಸ್ ಇಲಾಖೆ ಒಂದು ಉದಾಹರಣೆ ನಾನು ಹೇಳ್ತಾ ಇದ್ದೀನಿ ಇದು ಎಲ್ಲ ಇಲಾಖೆಯಲ್ಲಿ ಇದು ಜೂನಿಯರ್ ಇಂಜಿನಿಯರ್ಸ್ ಇರ್ಬೋದು ಅಸಿಸ್ಟೆಂಟ್ ಇಂಜಿನಿಯರ್ ಇರ್ಬೋದು ಆ ವಯೋಮಿತಿಯನ್ನು ಒಂದು ಟ ಒಂದು ಟೈಮಿಗೆ ನೀವು ಸಡಲಿಸಿ ಆ ವಯೋಮಿತಿಯಿಂದ ಎರಡು ಮೂರು ವರ್ಷ ಅಷ್ಟೇ ಬಾರದವರಿಗೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಅವರ ಲಕ್ಷಾಂತರ ಜನ ಇವತ್ತು ನೋಡಿ ಅಧ್ಯಕ್ಷ ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ಉದ್ಯೋಗಗಳು ಇವತ್ತು ಹುದ್ದೆಗಳು ಸ ಖಾಲಿ ಇವೆ ಎಷ್ಟು ಕುಟುಂಬಗಳಿಗೆ ನೀವು ಉದ್ಯೋಗ ಕೊಟ್ಟರೆ ಕರ್ನಾಟಕದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ಚರ್ಚೆ ಆಗೋದು ಕಡಿಮೆ ಆಗ್ತದೆ ಆದರೆ ಅಧ್ಯಕ್ಷರೇ ಅದ್ರ ಜೊತೆಗೆ ಅನೇಕ ಕಡೆ ಈಗ ಅನೇಕ ಸುಮಾರು ಇಪ್ಪತ್ತೈದು ವರ್ಷದಿಂದ ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡದಂಥವ್ರು ಅವರಿಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಇಲ್ಲ ಇದು ಆಗಿರ್ತಾರೆ ಇಪ್ಪತ್ತು ಆರು ವರ್ಷ ಭಾರತೀಯ ಸೇನಾದ ಕೆಲಸ ಮಾಡಿರ್ತಾರೆ ಅಧ್ಯಕ್ಷರೇ ಮುಂದೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಈ ಪೊಲೀಸ್ ವ್ಯವಸ್ಥೆಯಲ್ಲಿದೆ ಕೊನೆಯ ದಿನಗಳಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆ ಮಾಡಿ ರಿಲಾಕ್ಷ ಮಾಡಿಕೊಟ್ರೆ ಪತಿ ಪತ್ನಿಗಳ ದಂಪತಿಗಳ ಜೋಡಣೆ ಮಾಡುವಂಥ ಕೆಲಸ ಮಾಡಿದ್ರೆ ಆ ಭಾರತೀಯ ಸೈನ್ಯದಲ್ಲಿ ದೇಶಕ್ಕಾಗಿ ಸೇವೆ ಮಾಡಿದಂಥ ಜನರಿಗೆ ಒಂದು ಒಂದು ಔದಾರ್ಯವನ್ನು ಈ ರಾಜ್ಯ ಸರ್ಕಾರ ಸಲ್ಲಿಸಬೇಕು ಅನ್ನೋ ಅಂಥದ್ದು ಇನ್ನು ಅಧ್ಯಕ್ಷರೇ ಇವತ್ತು ಪರೀಕ್ಷೆ ಮುಂದೂಡಬೇಕು ಕೃಷಿ ಅಧಿಕಾರಿಗಳು ಸಹಾಯಕ ಕೃಷಿ ಅಧಿಕಾರಿಗಳು ಎ ಡಬ್ಲ್ಯೂ ಎ ಡಬ್ಲ್ಯೂ ಎರಡು ಪರ್ಸೆಂಟ್ ಅಂಟು ಕ್ರೀಡಾಕೂಟ ಸ ಕೂಟ ಸಲುವಾಗಿ ಸಮಸ್ಯೆಯಾಗಿ ಕೆ ಟಿ ಎಲ್ಲಿ ಇದನ್ನು ಹುಡ್ಕೊಂಡು ಕೂತರು ಈಗ ಒಮ್ಮಿಂದ ಒಮ್ಮೆ ತಡೆಯಾದ್ಮೇಲೆ ತಳಿಗೊಳಿಸ್ಮಾಗ ಸೆಪ್ಟೆಂಬರ್ ಆರು ಏಳು ಹೈದರಾಬಾದ್ ಕರ್ನಾಟಕದ ಕೆ ಪಿ ಎಸ್ ಸಿ ಪರೀಕ್ಷೆ ದಿನಾಂಕವನ್ನು ಕಳಿಸಿದ ತ್ಯ ಅದೇ ವೇಳೆಯಲ್ಲಿ ಇವತ್ತು ಆಗಸ್ಟ್ ಮೂವತ್ತು ಸೆಪ್ಟೆಂಬರ್ ಒಂಬತ್ತು ನಾಲ್ಕು ಅಕ್ಟೋಬರ್ ನಾಲ್ಕು ಐದು ಹನ್ನೊಂದು ಹನ್ನೆರಡು ನವಂಬರ್ ಒಂಬತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಐ ಬಿ ಪಿ ಎಸ್ ಪರೀಕ್ಷೆಗಳು ರೈಲ್ವೆ ಇಲಾಖೆ ಪರೀಕ್ಷೆಗಳು ಎಲ್ಲನೂ ಅಂಗಡಿ ಬಂದ್ಬಿಟ್ಟಿದೆ ಅತ್ಯಸ್ಥೆ ಇಲ್ಲಿ ಮಾನ್ಯ ಸ ಸಚಿವರು ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡಿದ್ರಾಗ ಅವರು ಹೇಳಿದ್ದಾರೆ ಇಲ್ಲ ಇದು ನಮ್ಮ ಗಮನಕ್ಕೆ ಬಂದಿದೆ ನಾವು ಅದನ್ನು ಮುಂದಿನ ದಿವಸಗಳಲ್ಲಿ ಇವತ್ತೇನು ಈ ರೀತಿ ಗೊಂದಲ ಏನಾಗ್ತಾಯಿದೆ ಆ ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಂಡಲ್ಲಿ ಪರೀಕ್ಷಾ ದಿನಗಳು ಅತಿಕ್ರಮವಾಗುವ ಇರುತ್ತದೆ ಇದರಿಂದ ಸ್ಪರ್ಧಾಕಾಂಕ್ಷಿಗಳಿಗೆ ಬಹು ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿರುವುದಿಲ್ಲ ಎಂಬುದನ್ನು ಪರಿಗಣಿಸಿ ಇನ್ನು ಮುಂದೆ ವಿವಿಧ ಪರೀಕ್ಷಾ ಪ್ರಾಧಿಕಾರಗಳು ಪರಸ್ಪರ ಸಮಾಲೋಚನೆ ನಡೆಸಿ ದಿನಾಂಕಗಳನ್ನು ಒಂದಕ್ಕೊಂದು ಅತಿಕ್ರಮವಾಗದಂತೆ ವೇಳಾಪಟ್ಟಿ ನಿಗಿ ನಿಗದಿಗೊಳಿಸುವಂತೆ ಸೂಚನೆಗಳನ್ನು ನೀಡಲಾಗುವುದು ಸರ್ಕಾರ ಹೇಳಿದೆ ಅಧ್ಯಕ್ಷರೇ ಆದರೆ ಅದನ್ನು ಈಗಿಂದಲೇ ಇವತ್ತೇನು ಅಗ್ರಿಕಲ್ಚರ್ ಡಿ ಇವರು ಕರೆದಿದ್ದಾರೆ ಅದನ್ನು ಮುಂದೂಡಿ ಅವ್ರಿಗೂ ಅದ ಅಭ್ಯಾಸ ಮಾಡಲಿಕ್ಕೆ ಮಾನ್ಯ ಮಾನ್ಯ ಗೃಹ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ನಾ ಬೆಳಗಾವಿ ಸುವರ್ಣಸೌಧದಲ್ಲಿ ಪಿ ಎಸ್ ಐ ಪರೀಕ್ಷೆ ಮುಂದೆ ಹಾಕ್ಬೇಕಂದಾಗ ಅವರು ಔದಾರ್ಯದಿಂದ ನಮ್ಮ ಗೃಹ ಸಚಿವರು ಒಂದು ಎರಡು ಮೂರು ತಿಂಗಳು ಅವ್ರಿಗೆ ಅವಕಾಶ ಕೊಟ್ಟರು ಅದೇ ರೀತಿ ಇವತ್ತು ಇವೆಲ್ಲ ಎಲ್ಲ ಇಲಾಖೆ ಏನು ಒಮ್ಮೆ ಬಂದಿದಾವಲ್ಲ ಅಧ್ಯಕ್ಷರೇ ಪರೀಕ್ಷೆಗಳು ಅದನ್ನು ಅವ್ರಿಗೆಲ್ಲದಕ್ಕೂ ಅಧ್ಯಕ್ಷರೇ ಯಾರ್ಯಾರು ಅರ್ಹತೆ ಅಲ್ಲೆಲ್ಲೆಲ್ಲೇ ನೇಮಕಾತಿ ಆಗೋದ್ರಿಂದ ಅಷ್ಟು ನಮ್ಮ ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗ ಹಂಗಾಗ್ತದೆ ಓಕೆ ಜೊತೆ ಅಧ್ಯಕ್ಷರೇ ಇವತ್ತು ಇನ್ನೊಂದು ಭಾಳ ಈ ಅತಿಥಿ ಉಪನ್ಯಾಸಕರ ಅಧ್ಯಕ್ಷರೇ ನೋಡಿ ಅಧ್ಯಕ್ಷರೇ ಇದಕ್ಕೆ ಸಾಕಷ್ಟು ಸರ್ಕಾರ ಆ ಸಮಯ ಕೊಟ್ಟಿದೆ ಮೂರು ವರ್ಷ ಕಾಲಾವಧಿಯಲ್ಲಿ ಏನು ವಿದ್ಯಾರ್ಥ ಅರ್ಹತೆಯನ್ನು ಏನು ಹೊಂದಿಲ್ಲಲ್ಲ ಅತಿಥಿ ಉಪನ್ಯಾಸಕರಿಗೆ ಅವ್ರಿಗೆ ಮೂರು ವರ್ಷದಲ್ಲಿ ಆ ವಿದ್ಯಾರ್ಹತೆಯನ್ನು ಹೊಂದಬೇಕು ಅಂತೇಳಿ ಒಂದು ಕಂಡೀಷನ್ ಹಾಕಿದ್ರು ಅದು ಹದಿನಾಲ್ಕು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಧ್ಯಕ್ಷರೇ ಮೂರು ವರ್ಷ ಕಾಲ ಮುಗೀತು ಸರ್ಕಾರ ಹಾಕಿದಂಥದಕ್ಕೆ ಯಾರು ಆ ಪ ಏನು ಅವ್ರ ವಿದ್ಯಾರ್ಹೆಯೂ ಹೊಂದಲಿಕ್ಕೆ ಪ್ರಯತ್ನ ಮಾಡಿಲ್ಲ ಅಥವಾ ವಿದ್ಯಾರ್ಥಿನ ಹೊಂದದೇ ಫೇಲ್ ಆಗಿದ್ದಾರೆ ಅವರು ಉದ್ದೇಶಪೂರ್ವಕವಾಗಿ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರುವಂಥ ಕೆಲಸ ಮಾಡಿದ್ದಾರೆ ಇಂಥ ಪರಿಸ್ಥಿತಿಯಲ್ಲಿ ಯಾರು ವಿದ್ಯಾರ್ಹತೆ ಇದೆ ಯಾರು ಇವತ್ತು ಉಪನ್ಯಾಸಕರಿದ್ದಾರೆ ಅವರಿಗೆ ನೇಮಕಾತಿ ಮಾಡುವಂಥದ್ದನ್ನು ಆದರೆ ಇವತ್ತು ಕಾಲೇಜುಗಳನ್ನು ಸಾಕಟ್ಟು ನೋಡ್ತೀವಿ ಆದರೆ ಇಲ್ಲಿವರೆಗೆ ಉಪನ್ಯಾಸಕರೇ ಇಲ್ಲ ಅಂದರೆ ವಿದ್ಯಾರ್ಥಿಗಳು ಏನ್ ಕಲಿಬೇಕಾದ್ರೆ ಸೈನ್ಸ್ ಲೆಕ್ಚರರು ಆರ್ಟ್ಸ್ ಒಬ್ಬ ಆರ್ಟ್ಸ್ ಲೆಕ್ಚರರು ಮ್ಯಾಥ್ಸ್ ಹೇಳಕ್ ಆಗುದಿಲ್ಲ ಇವ್ರೇನು ನೇಮಕಾತಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ನೇಮಕಾತಿಯನ್ನ ರಾಜ್ಯದಲ್ಲಿ ಮಾಡುವ ಮೂಲಕ ನಮ್ಮ ಏನ್ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಏನು ಕೆಲಸಗಳ ಆಗ್ತಾ ಇಲ್ಲ ಏನ್ ಕೇಳಿದ್ರು ಏನು ಕೇಳಿದ್ರು ಅಕೌಂಟೆಂಟ್ ಇಲ್ಲ ಏನು ಕಮಿಷನರ್ ಇಲ್ಲ ಈ ರೀತಿ ಕೊರತೆ ಇದೆ ಇದು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಿಂತ ಭಾಳ ಮಾತು ಯಾಕಂದ್ರೆ ಮೂವತ್ತು ಸಾವಿರ ಕುಟುಂಬಗಳಿಗೆ ಉದ್ಯೋಗ ಕೊಟ್ಟರೆ ಇದಕ್ಕಿಂತ ದೊಡ್ಡ ಉಪಕಾರ ಅಲ್ಲ ಅಧ್ಯಕ್ಷರೇ ಅದಕ್ಕೆ ನಾನು ವಿನಂತಿ ಮಾಡ್ಕೊತೀನಿ ಸರ್ಕಾರಕ್ಕೆ ಇವತ್ತೇನು ಪರಿಸರ ನೇಮಕಾತಿಯಲ್ಲಿ ವಯೋಮತಿ ಹೆಚ್ಚಳ ಮಾಡೋದಂತಾಗಲಿ ಕೃಷಿ ಇಲಾಖೆ ಒಂದು ಪರೀಕ್ಷೆ ಮುಂದೂಡೋದಾಗಲಿ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿ ಇರಲಿ ಮತ್ತು ಒಟ್ಟು ಟೋಟಲಿ ಕರ್ನಾಟಕದಲ್ಲಿ ಏನು ನೇಮಕಾತಿ ತಡೆದು ನಿಂತಿದೆ ಅದಕ್ಕೆ ಒಂದು ಗಂಭೀರವಾಗಿ ಸರ್ಕಾರ ಚರ್ಚೆ ಮಾಡಿ ಚಿಂತನೆ ಮಾಡಿ ಒಂದು ಸೊಲ್ಯೂಷನ್ ಕಂಡುಹಿಡುವಂಥ ಪ್ರಯತ್ನ ಮಾಡಬೇಕಂತ ನಾವು ವಿನಂತಿ ಮಾಡ್ಕೊತೇವೆ ಸನ್ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸದಸ್ಯರಾದಂಥ ಬಸವನಗೌಡ ಪಾಟೀಲ್ ಅವರು ಏನು ಪ್ರಶ್ನೆಯನ್ನು ಕೇಳಿದ್ದಾರೆ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಬಾಕಿ ಇದ್ದು ಪರೀಕ್ಷಾ ದಿನಕಣ ನಿಗದಿ ಕೊಡಿಸಿದ ಉಂಟಾಗಿರುವ ಗೊಂದಲದ ಬಗ್ಗೆ ಹಾಗೂ ಅತಿ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಆಗುತ್ತಿರುವ ತಾರಾತ್ಮಕದ ಬಗ್ಗೆ ಕೇಳಿದ್ದಾರೆ ಅದ್ರ ಜೊತೆ ಈಗ ಅವರು ಈ ಏನು ಖಾಲಿ ಹುದ್ದೆಗಳೇನಿದ್ದಾವೆ ಮತ್ತು ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಏನು ಏಜ್ ರಿಲ್ಯಾಕ್ಸೇಷನನ್ನು ಮಾಡಿದ್ದಾರೆ ಅದನ್ನೆಲ್ಲನೂ ಕೂಡ ಇದು ಮಾತನಾಡಿದ್ದಾರೆ ಅವರು ಪ್ರಶ್ನೆ ಕೇಳಿದಂಥದ್ದು ಏನು ಒಂದು ಈ ಪರೀಕ್ಷಾ ದಿನ ದಿನಾಂಕಗಳು ಯಾಕಂದ್ರೆ ಒಂದಕ್ಕೆ ಕ್ಲಾಶ್ ಆಗಿಬಿಟ್ರೆ ಅವರು ಅವಕಾಶ ಕಳ್ಕೊತಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನು ಉತ್ತರ ಕೊಟ್ಟಿದ್ದಾರೆ ಒಂದು ವೇಳೆ ಈಗಾಗಲೇ ಕ್ರಮ ಕ್ರಮ ಕೈಕೋತೀವಿ ಅದನ್ನು ಅತಿಕ್ರಮಣವಾಗದಂತೆ ಒತ್ತೂ ಸಹ ನಾವು ನೋಡ್ಕೋತೀವಿ ಅಂತ ಹೇಳಿದರೆ ಒಂದು ವೇಳೆ ವಿವಿಧ ಆಯ್ಕೆ ಪಾಧಿಕಾರಿಗಳು ವಿವಿಧ ಇಲಾಖೆಗಳ ನೇಮಕ ಅವರು ಓದಿ ಹಿಡಿದಾರೆ ನೇಮಕ ಪ್ರಕ್ರಿಯೆಯಲ್ಲಿ ಇವತ್ತು ಅತಿಕ್ರಮ ಆಗೋ ಸಂಭವ ಇರ್ತದೆ ಅದರಿಂದ ಸ್ಪರ್ಧಕ ಬಹು ಪರೀಕ್ಷೆ ತೆಗೆದುಕೊಳಕ್ಕೆ ಸಾಧು ಇರ್ಗನ್ ಇವತ್ತು ವಿವಿಧ ಪರೀಕ್ಷಾ ಪ್ರಾಧಿಕಾರಗಳಿರ್ದಾವೆ ಅವೆಲ್ಲವೂ ಪರಸ್ಪರ ಸಮಾಲೋಚಿಸಿಕೊಂಡು ಯಾಕಂದರೆ ಯಾರಿಗೂ ಕೂಡ ಅವಕಾಶ ತಪ್ಪು ಮಾಡ್ದು ಅವ್ರು ಹೇಳಿದಂಥದ್ದು ನಾನು ಕೂಡ ಒಪ್ತೇನೆ ಅದು ಬಾ ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ದಾರೆ ಒಂದು ಕ್ರತವಾಗುತ್ತವೆ ವೇಳಾಪಟ್ಟಿಗೆ ನಿಗಿಸ್ಕೊಳ್ಳುವಂತೆ ಅವತ್ತಿನ ಸಹ ಸೂಚಿಗಳನ್ನ ಇವತ್ತಿನ ಸಹ ಎಲ್ಲ ಪ್ರಾಧಿಕಾರಗಳಿಗೆ ಕೊಡುವಂಥದ್ದು ಆಗ್ತದೆ ಒಂದು ಎರಡನೇದು ಅವರು ಈಗ ವೇಕೆನ್ಸಿ ಬಗ್ಗೆ ಇಲ್ಲಿ ಈಗ ಕೇಳಿದ್ದಿಲ್ಲ ಇದನ್ನು ಅವರು ಆದರೂ ಕೂಡ ಈಗ ಪ್ರಸ್ತಾಪ ಮಾಡಿದ್ದಾರೆ ಆ ವೇಕೆನ್ಸಿಗಳನ್ನೇ ಅದನ್ನೂ ಸಹ ಹಂತ ಹಂತವಾಗಿ ಇದು ಮಾಡೋ ಜೊತೆಗೆ ಅವರು ಕೊರೋನಾ ಸಂದರ್ಭದಲ್ಲಿ ಒತ್ತಡ ಎರಡು ವರ್ಷ ಏನಿದು ಆಗಿದೆ ಅದಕ್ಕೆ ಬೇರೆ ಬೇರೆ ರಾಜ್ಯಗಳು ಒತ್ತೊಂದು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತಾರೆ ಅದನ್ನು ನಾನು ತಾವು ನಮ್ಗೆ ಅದನ್ನು ಕೊಡಿ ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸಿ ನಮ್ಮ ಸರ್ಕಾರ ಏನು ಕ್ರಮಗಳನ್ನು ಕೈಕೊಳ್ಬೇಕು ಅದನ್ನು ಅನ್ನೋರ್ತಾರೆ ಅದ್ರ ಜೊತೆಗೆ ಇನ್ನುಳಿದ ಬೇರೆ ಬೇರೆ ಇಲಾಖೆಯಲ್ಲಿ ಉತ್ತರ ಸಹ ಗೃಹ ಇಲಾಖೆ ಪೊಲೀಸರು ಉತ್ತರ ವಿಚಾರಗಳನ್ನ ಹೇಳಿದರೆ ಸಂಬಂಧಿಸಿದ ಸಚಿವರು ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ ಅದರ ಬಗ್ಗೆ ಒಂದು ಕ್ರಮವನ್ನು ಕೈಕೊಡ್ತೀವಿ ಮತ್ತು ಈ ಅತಿಥಿ ಅತಿಥಿ ಉಪನ್ಯಾಸಕರ ಬಗ್ಗೆ ಅವರು ಕೇಳಿದರು ಆಗ ಅದು ಅದನ್ನೆಲ್ಲ ಸುದೀರ್ಘವಾಗಿ ಇವತ್ತು ಸೂತ್ರವನ್ನು ಕೊಟ್ಟಿದ್ದೀವಿ ಬೇರೆ ಬೇರೆ ಅದರಲ್ಲಿ ಏನಾಗ್ತದೆ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು ಏನಾಗ್ತದೆ ಕರ್ನಾಟಕ ವಿಶ್ ರಾಜ್ಯ ವಿಷಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ಈಗ ಅವರು ಹೇಳುವಂಥದ್ದು ಅದವರೆಗೆ ಒಂದು ಮೂರು ವರ್ಷ ಕಾಲ ಅವಕಾಶ ಕೊಟ್ಟು ಅವರು ಎರಡು ಸಾವಿರ ಒಳಗೆ ಒಂದು ಸ್ಪೆಸಿಫಿಕ್ ಡೇಟ್ನಲ್ಲಿ ಇದು ಮಾಡಿದ್ರೆ ಅವ್ರಿಗೆ ನಾವು ತಂದು ಸಾವಿರದ ಮೇಲೆ ಕ್ರಮ ಕೈಗೊಳ್ಬೇಕು ಅವ್ರನ್ನ ಅಂತೇಳಿ ಆದರೆ ಒಂದು ಅವರು ಕೋರ್ಟಿಗೆ ಹೋಗಿ ಇದು ಮಾಡಿದ್ರಿಂದ ಒತ್ತಿನ ಸಹ ದಾಖಲೆ ಕೋರ್ಟ್ನಲ್ಲಿ ಒತ್ತೊಂದು ನಾವು ಕೂಡ ಅದನ್ನು ಶೀಘ್ರದಲ್ಲೇ ಇದು ಮಾಡಲಿಕ್ಕೆ ಒಂದು ಸಹ ಮುಖ್ಯಮಂತ್ರಿಗಳು ಅವ್ರ ಗಮನಕ್ಕೆ ತಂದು ಅದನ್ನು ಅವ್ರಿಗೆ ಕ್ರಮ ಕೈಗೊಳ್ಳೋಕ್ಕೆ ಆ ಕೆಲಸವನ್ನು ನಾವು ಅದನ್ನ ಮಾಡ್ತೀವಿ ಎಲ್ಲ ತಾವೇನು ಮಾಹಿತಿಯನ್ನು ಕೊಟ್ಟಿದ್ದೀರಿ ಆ ಮಾಹಿತಿಯನ್ನು ಮುಖ್ಯಮಂತ್ರಿಗಳಿಗೆ ಮಾಡಿ ಟ್ರೆಡಿಷನಲ್ ಮಾಹಿತಿ ಏನು ಕೊಟ್ಟಿದ್ದಾರೆ ಒಂದು ಅದು ಕ್ಲಾಶ್ ಆಗ್ತವೆ ಎಲ್ಲ ರೇಟ್ಸ್ ಅಂತ ಹೇಳಿದ್ರೆ ಅದಕ್ಕೆ ಇವೆಲ್ಲ ಉತ್ತರ ಕೊಟ್ಟಿದ್ದೀವಿ ಅಂತ ಪ್ರಾಧಿಕಾರಕ್ಕೆ ಸೂಚನೆ ಕೊಡ್ತೀವಿ ಎಲ್ಲರೂ ಪರಸ್ಪರ ಸಮಾಲೋಚನೆ ಮಾಡ್ಕೊಂಡು ನಿಗದಿಪಡಿಸಬೇಕಾಗಿದ್ದು ಏನು ವೇಕೆನ್ಸಿ ಬಗ್ಗೆ ಕೇಳಿದ್ರೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೇಳಿದ್ರೆ ನಾನು ಪರವಾಗಿ ಮಾತಾಡ್ತಾ ಇದ್ದೀನಿ ಏಜ್ ರಿಲ್ಯಾಕ್ಸೇಷನ್ ಏನು ಕೇಳಿದ್ರೆ ಕೊರೋನಾ ಸಂದರ್ಭದಲ್ಲಿ ಎರಡು ವರ್ಷ ಇರುತ್ತೆ ಅಂದ್ರೆ ಅದು ಬೇರೆ ರಾಜ್ಯಗಳು ಏನು ಮಾಡಿದಾವೆ ಅದು ನೋಡಿಕೊಂಡು ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ ಅಧ್ಯಕ್ಷರೇ ಈಗ ಇಲ್ಲಿ ಗೃಹ ಮಂತ್ರಿಗಳು ಇದ್ದಾರೆ ಒಂದು ಪೊಲೀಸ್ ಬರ್ತಿದ್ದೇನ ರಿಲ್ಯಾಕ್ಸೇಷನ್ ಐತಿ ದಯವಿಟ್ಟು ಕೊಟ್ಟರೆ ಮೂರ್ನಾಲ್ಕು ವರ್ಷದಿಂದ ಈ ಕರೋನಾದಿಂದ ಏನು ಆಗಿದೆ ಅನೇಕ ನಿರುದ್ಯೋಗಿ ಯುವಕರು ಅವರು ಅವರು ಉತ್ತರ ಕೊಟ್ಟಿದ್ದಾರೆ ಹಿಂದೆ ವೇಳೆ ಏನು ಕೊಟ್ಟಿದ್ದಾರೆ ಅವರು ಕಾರ್ಯಕ್ಷ ಕಾರ್ಯಕ್ಷಮತೆ ಮೇಲೆ ಪರಿಣಾಮ ಬೀಳ್ತದತ್ತು ಎರಡು ಮೂರು ವರ್ಷನಾಗ ಏನು ಕಾರ್ಯಕ್ಷಮತೆ ಮೇಲೆ ಪರಿಣಾಮ ಬೀರುದಿಲ್ಲ ಅವ್ರಿಗೊಂದು ಹೊಸ ಜೀವನ ಕೊಟ್ಟಂಗೆ ಆಗ್ತದೆ ಮಾನ್ಯ ಗೃಹ ಮಂತ್ರಿಗಳು ಅದನ್ನು ಒಂದು ಹೇಳಬೇಕು ಅದ್ರ ಜೊತೆಗೆ ಅಧ್ಯಕ್ಷರೇ ಈಗೇನು ಪೊಲೀಸರಾಗಿ ಭಾರತೀಯ ಸೈನ್ಯದಿಂದ ನಿವೃತ್ತಿಯನ್ನಾಗಿ ಬರ್ತಾರಲ್ಲ ಅಧ್ಯಕ್ಷರೇ ಅವ್ರಿಗೇನು ನೇಮಕಾತಿ ಆಗಿದೆ ಅಲ್ಲ ಕೊನೆಯ ರಿಟೈರ್ಮೆಂಟ್ ಟೈಮ್ನಾಗ ಅವ್ರು ಯಾವ ಜಿಲ್ಲೆಯವರು ಅದಾರ ಅಲ್ಲಿಗೆ ಅವ್ರನ್ನ ವರ್ಗಾವಣೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಯಾರು ಭಾರತೀಯ ಸೈನ್ಯಕ್ಕೆ ಇವತ್ತು ಕೆಲಸ ಮಾಡಿದವರಿಗೆ ಒಂದು ಸಾರ್ಥಕತೆ ಆಗ್ತತಿ ಮಾನ್ಯ ಗೃಹ ಮಂತ್ರಿಗಳು ಇದೇನು ಬಹಳ ದೊಡ್ಡ ಪ್ರಶ್ನೆ ಇಲ್ಲ ಅವರು ತಯಾರಿ ಇಲ್ಲ ಇದು ಇಲ್ಲ ನನಗೆ ನೋಟಿಸ್ ಕೊಟ್ಟಿಲ್ಲ ಅನ್ನೋದು ಬೇಡ ಗೃಹ ಮಂತ್ರಿಗಳು ಸ್ವಲ್ಪ ವಿಶಾಲ ಹೃದಯದಿಂದ ತಾವು ಉತ್ತರ ಕೊಡಬೇಕಂತ ವಿಶಾಲ ಹೃದಯ ಇದೆ ಕಾನೂನಿನ ಚೌಕಟ್ಟಿನಲ್ಲಿ ನಿಯಮದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ ನಾವು ರೆಕ್ರೂಟ್ಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡ್ತೇನೆ ಈಗ